cm Siddaramaiah ಮತ್ತು ಡಿಸಿಎಂ dk Shivakumar ಮಧ್ಯೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಯೋದಕ್ಕಿದೆ. ಅದಕ್ಕೆ ಕ್ಷಣಗಣನೆ ಶುರುವಾಗಿದೆ. 9:15 ಹೊತ್ತಿಗೆ DK Shivakumar ಸಿಎಂ ಮನೆಗೆ ಬರ್ತಾರೆ. ನಂತರ ಇಬ್ಬರ ಮಧ್ಯೆ ಮಾತುಕತೆ ನಡೆಯುತ್ತೆ. ಇಬ್ಬರನ್ನ ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಅವಕಾಶ ಇರೋದಿಲ್ಲ. ಈ ಅಧಿಕಾರದ ಸಂಘರ್ಷದಲ್ಲಿ ಇಬ್ಬರು ತಮ್ಮ ತಮ್ಮ ಅಭಿಪ್ರಾಯವನ್ನ ಹೇಳುವಂತ ಸಾಧ್ಯತೆಗಳಿದಾವೆ. ನಿರ್ಧಾರ ಏನೇ ಇದ್ರೂ ಕೂಡ ಹೈಕಮಾಂಡ್ನದ್ದು ಅಂತ Siddaramaiah ನಿನ್ನೆನೆ ಸ್ಪಷ್ಟಪಡಿಸಿದ್ರು. ಇವತ್ತು ಮೀಟಿಂಗ್ ಅಲ್ಲಿ ಏನ್ ಚರ್ಚೆ ಆಗತ್ತೆ ಅನ್ನೋದು ಕುತೂಹಲ. ಸೀಟ್ ಬಿಟ್ಕೊಡಿ ಅಂತ ಇವರು ಕೇಳಬಹುದು, ಬಿಟ್ಕೊಡೋದಕ್ಕಾಗಲ್ಲ ಅಂತ ಅವ್ರು ಹೇಳಬಹುದು. ಅದನ್ನ ಬಿಟ್ಟು ಹೊರತಾದದ್ದೇನಾಗತ್ತೆ ಮೀಟಿಂಗ್ನಲ್ಲಿ ಗೊತ್ತಿಲ್ಲ. ಯಾಕಂತಂದ್ರೆ ಸಭೆ ಆರಂಭದ ಸೂಚನೆ ಸಿಗೋದಕ್ಕಿಂತ ಮುಂಚಿತವಾಗಿ ನಿರ್ಣಯ ಏನು ಅನ್ನೋದನ್ನ dk Shivakumar ಹೇಳಿದ್ದಾರೆ, Siddaramaiah ಅವರು ಹೇಳಿದ್ದಾರೆ. ಹೈಕಮಾಂಡ್ ಏನು ಹೇಳುತ್ತೋ ಅದನ್ನು ಕೇಳ್ತೀವಿ ಅಂತ. ಮತ್ತೆ ಇಬ್ಬರನ್ನ ಒಟ್ಟು ಸೇರಿಸಿ ಮಾತನಾಡೋದು ಯಾವ ವಿಚಾರ, ಏನ್ ವಿಚಾರ ಡಿಸ್ಕಸ್ ಆಗುತ್ತೆ ಗೊತ್ತಿಲ್ಲ. ಹೈಕಮಾಂಡ್ನ ಪ್ಲಾನು ಈಸಿಯಾಗಿ ಆಗಲಿ ಇದು ಅಂತ, ಬಟ್ ಆಗತ್ತಾ ಅನ್ನೋದು ಪ್ರಶ್ನೆ. ಇನ್ನು ಸಿಎಂ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಸಿದ್ಧತೆಗಳಾಗಿದೆ. ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಆನಂದ್, ನೋಡೋಣ.
ಬಹುನಿರೀಕ್ಷಿತ ಬ್ರೇಕ್ಫಾಸ್ಟ್ ಮೀಟಿಂಗ್ ಕ್ಷಣಗಣನೆ ಆರಂಭಗೊಂಡಿದೆ. ಹಾಗಾಗಿ ಇವತ್ತು ಮುಖ್ಯಮಂತ್ರಿಗೆ ನಿವಾಸದಲ್ಲಿ ನಡೀತಕ್ಕಂಥ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ ಅಂತಕ್ಕಂಥ ಸಹಜವಾದಂಥ ಕುತೂಹಲ ಇದೆ. ಹೀಗಾಗಿ ಇವತ್ತು ಮುಖ್ಯಮಂತ್ರಿಯೊಂದಿಗೆ DCM DK Shivakumar ಚರ್ಚೆ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇನ್ನು ಕೆಲವೇ ನಿಮಿಷಗಳಲ್ಲಿ ಸಭೆ ಆರಂಭಗೊಳ್ತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ಹೆಚ್ಚಿನ ಭದ್ರತೆಯನ್ನು ಮಾಡಲಾಗಿದೆ. ನಾವು ಗಮನಿಸಬಹುದು, ನನ್ನ ಹಿಂದ್ಗಡೆ ಇರತಕ್ಕಂಥ ಮುಖ್ಯಮಂತ್ರಿಗಳ ಅಧಿಕೃತ ನಿವಾಸ ಕಾವೇರಿಗೆ ಹೆಚ್ಚಿನ ಭದ್ರತೆಯನ್ನು ಹಾಕಲಾಗಿದೆ. ನಿರೀಕ್ಷೆಗೂ ಮೀರು ಇವತ್ತು ಈ ಸಭೆ ಬಗ್ಗೆ ಕುತೂಹಲ ಇರತಕ್ಕಂಥ ಹಿನ್ನೆಲೆಯಲ್ಲಿ ಹೆಚ್ಚುವರಿ ಭದ್ರತೆಗಳನ್ನು ಮಾಡಲಾಗಿದ್ದು, ಹೆಚ್ಚಿನ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಇವತ್ತಿನ ಭೇಟಿಯ ಸಂದರ್ಭದಲ್ಲಿ ಸಾರ್ವಜನಿಕರಿಗಾಗಲಿ ಅಥವಾ ಶಾಸಕರಾಗಲಿ ಸಚಿವರಾಗಲಿ ಯಾರಿಗೂ ಕೂಡ ಇವತ್ತು ಮುಖ್ಯಮಂತ್ರಿಗಳ ಭೇಟಿಗೆ ಅವಕಾಶವನ್ನು ಕೊಟ್ಟಿಲ್ಲ. ಹಾಗಾಗಿ ಈ ಭೇಟಿ ಆಗೋ ತನಕನೂ ಕೂಡ ಯಾವುದೇ ರೀತಿಯ ಭೇಟಿಗೆ ಮುಖ್ಯಮಂತ್ರಿಗಳು ಮುಂದಾಗ್ತಿಲ್ಲ. ಈ ಭೇಟಿಯ ಬಳಿಕವೇ ಅಧಿಕೃತವಾಗಿರ್ತಕ್ಕಂಥ ಫಲಿತಾಂಶಗಳು ಹೊರ ಬಂದ ನಂತರದಲ್ಲಿ, ಒಂದು ಸಂದೇಶವನ್ನು ನೀಡಿದ ನಂತರದಲ್ಲಿ, ಒಂದು ಸ್ಪಷ್ಟವಾಗಿರ್ತಕ್ಕಂಥ ನಿರ್ಣಯದ ಬಳಿಕ ಮುಖ್ಯಮಂತ್ರಿಗಳು ಒಂದು ಮಾಧ್ಯಮಗಳಿಗೂ ಕೂಡ ರಿಯಾಕ್ಟ್ ಮಾಡ್ತಾರೆ ಅಂತಕ್ಕಂಥ ಒಂದು ಮಾಹಿತಿಗಳು ಕೂಡ ಈಗ ಲಭ್ಯ ಆಗ್ತದೆ. ಹಾಗಾಗಿ ಮುಖ್ಯಮಂತ್ರಿಗಳ ನಿವಾಸದಲ್ಲಿ ನಡೀತಕ್ಕಂಥ ಏನು ಭೇಟಿ ಇದೆ, ಭೇಟಿಯ ಬಗ್ಗೆ ಸಹಜವಾಗಿರ್ತಕ್ಕಂಥ ಒಂದು ಕುತೂಹಲ ಇದೆ. DCM DK Shivakumar ಇವತ್ತರ ಸಭೆಗೆ ಆಗಮಿಸ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತು ಈ ಸಭೆಯ ಬಗ್ಗೆ ಸಹಜವಾದಂಥ ಕುತೂಹಲ ಕಾರ್ಯಕರ್ತರಿಗೆ, ನಾಯಕರು ಇರುವಂಥ ಕಾರಣಕ್ಕಾಗಿ ಹೆಚ್ಚುವರಿ ಭದ್ರತೆಗಳನ್ನು ಮಾಡಲಾಗಿದೆ. ನಾವು ಗಮನಿಸಬಹುದು, ಪೊಲೀಸರನ್ನು ಕೂಡ ಈಗಾಗಲೇ ಹೆಚ್ಚುವರಿ ವ್ಯಾನ್ಗಳನ್ನು, ಅಂದರೆ ಪೊಲೀಸ್ ಭದ್ರತೆಗಾಗಿ ವ್ಯಾನ್ಗಳನ್ನು ಹಾಕಿರೋದು ಗಮನಿಸಬಹುದಾಗಿದೆ. ಮುಖ್ಯಮಂತ್ರಿಗಳ ಏನು ನಿವಾಸಕ್ಕೆ ಸಂಪರ್ಕ ಇರ್ತಕ್ಕಂಥ ರಸ್ತೆಗಳಲ್ಲಿ ಭದ್ರತೆಗಳನ್ನು ಹೆಚ್ಚು ಮಾಡಲಾಗಿದೆ. ಈ ಮೂಲಕ ಏನು ಇವತ್ತಿನ ಸಭೆಯ ಬಗ್ಗೆ ಇರ್ತಕ್ಕಂಥ ಕುತೂಹಲ ಒಂದು ಕಡೆ ಇದ್ರೆ, ಇನ್ನೊಂದು ಕಡೆ ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಆಗದ ಹಾಗೆ ಒಂದು ಹೆಚ್ಚುವರಿ ಭದ್ರತೆಯನ್ನು ಮಾಡಲಾಗಿದೆ. ಈ ಮೂಲಕ ಇವತ್ತಿನ ಸಭೆಯ ಬಳಿಕ ಬರ್ತಕ್ಕಂಥ ನಿರ್ಣಯ ಏನು, ಫಲಿತಾಂಶಗಳೇನು ಮತ್ತು ಈ ಒಂದು ಸಭೆ ಕೊಡ್ತಕ್ಕ ಸಂದೇಶಗಳನ್ನು ಇದರ ಬಗ್ಗೆ ಸಹಜವಾಗಿರ್ತಕ್ಕಂಥ ಕುತೂಹಲ ಇರುವ ಕಾರಣಕ್ಕಾಗಿ ಎಲ್ಲರೂ ಕೂಡ ಕಾತರದಲ್ಲಿ ಮುಖ್ಯಮಂತ್ರಿಗಳ ನಿವಾಸ, ಅಧಿಕೃತ ನಿವಾಸ ಕಾವೇರಿಯಲ್ಲಿ ನಡೀತಕ್ಕಂಥ ಒಂದು ಸಭೆಗೆ ಕಾತರರಾಗಿದ್ದಾರೆ. ಕ್ಯಾಮರಾಮನ್ ಇನಿ ಜೊತೆ ಆನಂದ್ ಪಿ ಬೈದ್ರಮನೆ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.